Hi guys, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಗೊತ್ತಾ, ಇವತ್ತು ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಗ್ ಮಾಡಿ ತುಂಬಾ ದಿನ ಆಯಿತು. ಬರೀ ನೋಡಿ ಎಷ್ಟು ಸೌಂಡ್ ಗೈಸ್, ಅದಕ್ಕೆ ಬೇಜಾರು ಲಾಗ್ ಮಾಡೋಕ್ಕೆ. ನಮ್ಮ ಮನೆ ಹತ್ರ ಮನೆಗಳು ಕಟ್ತಾ ಇದ್ದಾವೆ, ಹಾಗಾಗಿ ತುಂಬಾ ಸೌಂಡ್ ಇದೆ. ಇದು ಏನು ಗೊತ್ತಾ, ಏನೋ ಹೇಳಕ್ಕೆ ಬಂದೆ ನೋಡಿ, ಹಿಂಗೆ ಮರ್ತೇ ಬಿಡ್ತೀನಿ. ತುಂಬ ದಿನ ಆಯಿತು ಲಾಗ್ ಸ್ಟಾರ್ಟ್ ಮಾಡಿ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಏನೇನು ಮಾಡ್ತೀನಿ ಈವ್ನಿಂಗ್ ಲಾಗಲ್ಲಿ ಅಂತ ತೋರಿಸ್ತೀನಿ. ಫಸ್ಟು ಇವಾಗ ಟೀ ಇಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ಆಮೇಲೆ ಸಾಂಬಾರು ಮಾಡಬೇಕು, ಇಡ್ಲಿ ರುಬ್ಬಬೇಕು, ಏನೇನು ಕೆಲಸ ಮಾಡ್ತೀನಿ ಅಂತ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಗೈಸ್. ಬನ್ನಿ ನೋಡೋಣ ಏನೇನು ಮಾಡ್ತೀನಿ ನನ್ನ ಕೆಲಸ ಅಂತ, ಓಕೆನಾ? ನೋಡಿ ಗೈಸ್, ಹಾಲು ಇಟ್ಟಿದ್ದೀನಿ ಕುದಿಯೋದಕ್ಕೆ. ಇದಕ್ಕೆ ಇವಾಗ ನೋಡಿ ಎಷ್ಟು ಕೆನೆ ಬಂದಿದೆ ಅಂತ. ಸಕ್ಕರೆ ಮತ್ತು ಟೀ ಪುಡಿ ಹಾಕಿದ್ರೆ ಇದು ರೆಡಿ ಆಗುತ್ತೆ ಟೀ. ಮತ್ತು ಟೀ ಸ್ವಲ್ಪ ಏನ್ರಿ ಅದು, ಇದು ಏನಪ್ಪ ಚಿಪ್ಸು, ಇರಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಟೀ ಇಟ್ಟು ಬೇರೆ ಏನೋ ಕೆಲಸ ಮಾಡೋಕ್ಕೋದೆ ಗೈಸ್, ಹೆಂಗೆ ಉಕ್ಕಿದೆ ನೋಡಿ ನೀವೇ. 2 ಸೆಕೆಂಡು ಈ ಕಡೆ ಒಂದು ಆ ಕಡೆ ತಿರುಗೋಷ್ಟೊತ್ತಿಗೆ ಸ್ವಲ್ಪ ಉಕ್ಕು ಬಂದುಬಿಟ್ಟಿದೆ. ಆ ಟೀ ಇದ್ದಿದ್ದೆಲ್ಲ ಕ್ಲೀನ್ ಮಾಡೋದು ಅದು ಭಾಳ ಹಿಂಸೆ ಅಲ್ವಾ, ಎಲ್ರಿಗೂ ಹಂಗೆ ಅನಿಸುತ್ತೆ. ನೋಡಿ ಇವಾಗ ಟೀ ರೆಡಿ ಆಗ್ತಾ ಇದೆ. ನಮ್ಮ ಮನೇಲಿ ಸ್ವಲ್ಪ ಹಾಲು ಜಾಸ್ತಿ ಹಾಕ್ತೀನಿ, ಟೀ ಪೌಡರ್ ಕಮ್ಮಿ ಹಾಕಿರ್ತೀನಿ, ಹಾಗಾಗಿ ಕಾಣಿಸ್ತಾ ಇದೆ. ನೋಡಿ ಗಾಯ್ಸ್, ಟೀ ರೆಡಿಯಾಗಿದೆ ನೋಡಿ. ಅಂದರೆ ಏನು ಗೊತ್ತಾ, ಟೀ ಕುಡಿಬೇಕು ಅಂತ ಕ್ರೇವಿಂಗ್ಸ್ ಇದೆ, ಬಟ್ ಜಾಸ್ತಿ ಕುಡಿಯಲ್ಲ, ಸ್ವಲ್ಪ ಸ್ವಲ್ಪನೇ ಕುಡಿತೀವಷ್ಟೇ. ನೋಡಿ ಹೇಗಿದೆ ಟೀ. ನಮ್ಮ ಚೀಕುಗೆ ತುಂಬಾ ಇಷ್ಟ ಟೀ. ಚಿಕ್ಕು ಯಾರಂತ ಹೇಳಿ, ಚಿಕ್ಕು ಲಾಗ್ಸ್ ಕನ್ನಡ ಅಂತ. ಅವ್ರ ಮನೆ ಫಂಕ್ಷನ್ಗೆ ಹೋಗಿದ್ವಲ್ಲ ನಿನ್ನೆ ಮನೆ, ಅದೇ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಇವತ್ತು ಲಾಗ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಗೈಸ್ ಸಂಜೆಯಿಂದ. ಇದು ನೋಡಿ, ಈಗ ಅವರೆಕಾಳು ರೆಡಿ ಮಾಡಿದ್ದೀನಿ, ಅವರೆಕಾಳು ಸಾಂಬಾರು ಮಾಡೋದಕ್ಕೆ ಅಂತ. ರೀ ಚಿಪ್ಸ್ ತಗೋಬರ್ರಿ ನೋಡಿ, ಸ್ವಲ್ಪ ಚಿಪ್ಸು ಸ್ವಲ್ಪ ತಿನ್ಕೊಳ್ಳೋಣ ಅಂತ ಟೀ ಜೊತೆ ಸ್ವಲ್ಪ ಚಿಪ್ಸ್ ತೊಗೊಬ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ.
ಹ್ಞೂ ತರ್ತೀನಿ.
ನನ್ನ ಮಗ ಹಠ ಮಾಡಿ ತರಿಸ್ಕೊಂಡು ನಮ್ಮ ಮನೆಯವ್ರ ಹತ್ರ ಚಿಪ್ಸ್ ಬೇಕಪ್ಪ ಅಂತ, ಬಟ್ ಅವನಿನ್ನೂ ತಿಂದೇ ಇಲ್ಲ. ಅದಕ್ಕೆ ನಾನು ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ ಇನ್ನೂ ಓಪನೇ ಮಾಡಿಲ್ಲ ಗೈಸ್. ನೋಡಿ ಓಪನ್ ಮಾಡ್ತಾರೆ ನಮ್ಮ ಮನೆಯವರು. ಇಲ್ಲಿಡಿ ಸ್ವಲ್ಪ ಹಾಕಿ ನೋಡಿ ಹೇಗಿದೆ ಬಾಕ್ಸ್ ಅಂತ. ಎಷ್ಟಮ್ಮ ಇದು?
120 ರುಪೀಸ್ ಏನೋ ಹೇಳಿದ್ರು.
ಕಾಂತಿ ಸ್ವೀಟ್ಸ್ ಗೈಸ್ ಇದು. ನೋಡಿ ಎಷ್ಟು ಚಿಪ್ಸ್ ಇದೆ ಅಂತ ತೋರಿಸ್ತೀನಿ ಇದರಲ್ಲಿ. ಇನ್ನೂ ಬಾಕ್ಸ್ ಓಪನೇ ಮಾಡಿಲ್ಲ ನಾವು. ನೋಡಿ ಓಪನ್ ಮಾಡಿ, ಇದು 120 ರುಪೀಸ್ ಅಂತೆ, ಬಟ್ 100 ರುಪೀಸ್ ಅನಿಸುತ್ತೆ ಇದು ಅಲ್ಲೇನ್ರಿ?
ಹ್ಞೂ, ಗೊತ್ತಿಲ್ಲ.
ಓಪನ್ ಮಾಡಿ ನೋಡಿ. ಅದಕ್ಕೆ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ಸುಮ್ಮನೆ ಏನಕ್ಕೆ ಈ ಥರ ಸುಮ್ಮನೆ ದುಡ್ಡು ದಂಡ ಅಲ್ವ. ಎಷ್ಟು ಚಿಪ್ಸ್ ಇದೆ ನೋಡಿ ಗೈಸ್, ಇರಿ ತೋರಿಸ್ತೀನಿ ನಿಮಗೆ. ಅದೇ ಪಾಕೆಟಲ್ಲಿ ತಗೊಂಡ್ರೆ ಎಷ್ಟೊಂದು ಚಿಪ್ಸ್ ಬರ್ತಾಯಿತ್ತು. ಇರಿ ಓ, ಎಷ್ಟು ಪ್ಯಾಕ್ ಮಾಡಿದ್ದಾರೆ ನೋಡಿ ಇದಕ್ಕೆ ಚಿಪ್ಸಿಗೆ. ಅದು ಏನು ಗೊತ್ತಾ, ಖಾರ ತಂದಿಲ್ಲ ನನ್ನ ಮಗನ, ಖಾರ ಚಿಪ್ಸ್ ಇಷ್ಟ ಆಗೋದಿಲ್ಲ, ಬರೀ ಸಾಲ್ಟ್ ಚಿಪ್ಸ್ ಇದೆ ಅಷ್ಟೇ. ಸಾಲ್ಟ್ ಹಾಕಿದ್ದಾರೆ, ಹಾಕಿ ಇದಕ್ಕೆ. ನೋಡಿ ಎಷ್ಟಿದೆ ಅಂತ ನೋಡಿ ನೀವೇ. 100 ರುಪೀಸ್ ಅಂತ ಇದು ಅಲ್ವೇನ್ರಿ? ಇಲ್ಲಿ ತೋರಿಸ್ತೀನಿ. ಅಂದರೆ ಪ್ರಿಸರ್ವೇಟಿವ್ ಮಾಡಿದ್ದು ಇದಾಗ ನೋಡಿ ಎಷ್ಟಿದೆ ಅಂತ ನೋಡಿ, ಇಷ್ಟೇ. ಇದಕ್ಕೆ 100 ರುಪೀಸ್ ನೋಡಿ. ಇಷ್ಟು ನಾವು ಸ್ವಲ್ಪ ಹಾಕೊಂಡು ತಿಂತೀವಿ ಈಗ. ಬನ್ನಿ ಗೈಸ್, ಅಡುಗೆ ಮಾಡ್ಬೇಕಾದ್ರೆ ಮತ್ತೆ ಸಿಗ್ತೀನಿ, ಓಕೆನಾ? ಟೀ ಕುಡಿದು ಬರ್ತೀವಿ ಈಗ ಸ್ವಲ್ಪ. ಗೈಸ್, ಎಲ್ಲ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಏನ್ರಿ ಇದು ನೋಡಿ, ನಮ್ಮ ಮನೆಯವ್ರು ಹೆಂಗೆ ಮಾತೇ ಆಡಲ್ಲ, ಅದು ಅದೇ ಒಂದು ಅವ್ರದ್ದೇ ಒಂಥರ.
ಬದನೆಕಾಯಿ ಅಲ್ವೇನಮ್ಮ?
ನೋಡಿ.
ಅವರೆಕಾಳು ಅಲ್ವೇನಮ್ಮ?
ಎಷ್ಟು ಹಸ್ರಿಗಿದಾವೆ ಗೊತ್ತಾ ಅವರೆಕಾಳು? ಬಟ್ ನೋಡಿ ಇದ್ರಲ್ಲಿ ಹೆಂಗೆ ಕಾಣಿಸ್ತಾವ್ರೆ, ಹಸ್ರು ಕಾಣಿಸ್ತಾನೆ ಇಲ್ಲ.
ಹ್ಞೂನಮ್ಮ, ಹಸ್ರು ಅವರೆಕಾಳು ಹಸ್ರಿಗೆ ಇರೋದು.
ಅಲ್ಲ, ಅದ್ರಲ್ಲಿ ಕಾಣಿಸ್ತಾ ಇಲ್ಲ ಹಸ್ರಿಗೆ ಅಂತ. ನೋಡಿ, ಖಾರಕ್ಕೆ ರೆಡಿ ಮಾಡ್ಕೊತೀನಿ. ನೋಡಿ ಗೈಸ್, ಈರುಳ್ಳಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ನೋಡಿ ಸೆಂಟ್ರಲ್ಲಿ ಹೆಂಗಾಗಿದೆ ಅಂತ.
ಕೆಟ್ಟೋಗಿರುತ್ತೆ.
ಅದು ಈ ಮೇಲೆ ಸುತ್ತ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಈರುಳ್ಳಿ. ಅದೇನಾದ್ರು ಗೊತ್ತಾಗದೆ ನೋಡಿದೆ ಹಂಗೆ ಹೆಚ್ಚಾಕ್ಬಿಟ್ರೆ ನೋಡಿ ಹೆಂಗಾಗಿದೆ ಅಂತ. ಅದಷ್ಟು ದೊಡ್ಡದು ಬಿಸಾಕೋಕ್ಕೂ ಬೇಜಾರು. ಅದಕ್ಕೆ ನೋಡಿ ನಮ್ಮ ಮನೇಲಿ ಬೈತಾರೆ, ಎಲ್ಲ ವೇಸ್ಟ್ ಮಾಡ್ತೀಯ ನೀನು ಅಂತ. ಅದಕ್ಕೆ ಅದು ರೆಡಿ ಮಾಡ್ಕೋತಾ ಇದ್ದೀನಿ ಸಾಂಬಾರಿಗೆ. ಮಾಮೂಲಿ ಎಲ್ಲ ತೋರಿಸಿದ್ದೀನಿ ನಿಮ್ಗೆ ಆಲ್ಮೋಸ್ಟ್ ಅಲ್ವಾ ನಾನು, ಹಾಗಾಗಿ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ ಗಾಯ್ಸ್. ಈಗ ಅವರೆಕಾಳು ಸಾಂಬಾರು ತೋರಿಸಿದ್ದೀನಿ ಆಲ್ರೆಡಿ. ಲಾಕ್ ಥರ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಕಾಲೆಲ್ಲ ರುಬ್ಕೊಂಡು ಆಮೇಲೆ ಸಿಗ್ತೀನಿ. ನೋಡಿ ಗೈಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಯಿತು ಮತ್ತು ಬೇಜಾರು ಕೂಡ ಆಯಿತು. ಇಲ್ಲಿ ನೋಡಿ ಹೇಗಾಗಿದೆ ಅಂತ. ಏನು ಗೊತ್ತಾ, ಮಿಕ್ಸಿ ನಾನು ಯಾವಾಗಲೂ ಆಲ್ಮೋಸ್ಟ್ ಆಫ್ ಮಾಡೇ ಇಡ್ತಾ ಇದ್ದೆ. ಇವತ್ತು ಏನು ಗ್ರಾಚಾರನೋ ಏನೋ, ಅದು ಆನ್ ಮಾಡಿದ್ದೀನಿ, ಬಟ್ ಇದನ್ನು ಆನ್ ಮಾಡಿದ್ದೀನಿ. ಸ್ವಿಚ್ ಆನ್ ಮಾಡಿಬಿಟ್ಟು ಇದನ್ನು ಈ ಥರ ಆನ್ ಮಾಡಿಬಿಟ್ಟಿದ್ದೀನಿ. ಅದು ನೋಡ್ಕೊಂಡೆಲ್ಲ ಸಡನ್ನಾಗಿ ಇಲ್ಲಿ ಸ್ವಿಚ್ ಆನ್ ಮಾಡಿದ್ನಾ, ಇದು ಸಡನ್ನಾಗಿ ಎಗ್ರು ಬಿಡ್ತು ಗೈಸ್ ನೋಡಿ. ಆದರೂ ಸ್ವಲ್ಪ ಪರವಾಗಿಲ್ಲ, ಅಷ್ಟೊತ್ತಿಗೆ ನಮ್ಮ ಮನೆಯವರಿದ್ದರು, ಓಡ್ಬಂದು ಮಿಕ್ಸಿ ಆಫ್ ಮಾಡಿದ್ರು. ಭಯ ಆಗೋಗ್ಬಿಡ್ತು, ಬಡ್ಕೊ ಕಿರ್ಚ್ಕೊಬಿಟ್ಟಿದ್ದೀನಿ. ಅದಕ್ಕೆ ಹೇಳೋದು, ಪ್ಲೀಸ್ ದಯವಿಟ್ಟು ಎಲ್ಲರೂ ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು ಅಂತ ಗೈಸ್. ನೋಡಿ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ನನಗಂತೂ. ಜೊತೆಗೆ ಬೇಜಾರಾಯ್ತು ಅದು ಮಾಡೋದಿರಲಿ. ಮತ್ತೆ ಇದೆಲ್ಲ ಎಷ್ಟು ಗಲೀಜಿದೆ ನೋಡಿ ಗೈಸ್, ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಅದತ್ತ ಬೇಜಾರು ಇವಾಗ. ಇರಿ ನೋಡಿ ಗೈಸ್, ಸಾಂಬಾರು ಖಾರದ ಪುಡಿ ಅದೆಲ್ಲ ಆಯ್ತಾ, ಆ ಥರ ಮಿಕ್ಸಿ ಎಗ್ರು ಬಿಡ್ತಾ, ಅದರ ಬೇಜಾರು ಟೆನ್ಷನ್ ಆಗೋಯ್ತಾ. ಈಗ ನೋಡಿ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ತೋರಿಸಿದ್ದೀನಿ ಆಲ್ರೆಡಿ, ಹಾಗಾಗಿ ಏನೂ ತೋರ್ಸೋಕೆ ಹೋಗಲ್ಲ ಈಗ. ಸುಮ್ಮನೆ ಸಿಂಪಲಾಗಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮುದ್ದೆ ಮಾಡಬೇಕು ಗೈಸ್. ಒಂದು 5 ನಿಮಿಷ ವೆಯ್ಟ್ ಮಾಡ್ತೀನಿ. ಅನ್ನ ಸ್ವಲ್ಪ ಸಾಂಬಾರು ಆದಮೇಲೆ, ಯಾಕಂದರೆ ಸಾಂಬಾರು ಸ್ವಲ್ಪ ಅಮ್ಮನಿಗೆ ಬೇರೆ ಕಟ್ಟು ಕಳಿಸ್ಬೇಕು, ಹಾಗಾಗಿ ಬೇಗನೆ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಕರ್ಬೇವಿನ ಸೊಪ್ಪೆ ಖಾಲಿ ಆಗ್ಬಿಟ್ಟಿದೆ, ಕರ್ಬೇವಿನ ಸೊಪ್ಪೆ ನೋಡ್ಕೊಂಡಿಲ್ಲ ನಾನು, ಹಾಗಾಗಿ ಕರ್ಬೇವಿನ ಸೊಪ್ಪು ತೊಗೊಂಡ್ಬರ್ಬೇಕು. ನೋಡಿ ಅವರೆಕಾಳು.
ಚಿನ್ನು, ಅಮ್ಮೋ ಅಮ್ಮೋ, ಒಂದೇ ಒಂದು ನಿಮಿಷ ಬನ್ನಿ ಇಲ್ಲಿ. ನೋಡಿ ಗಾಯ್ಸ್, ಸುಮ್ಮನೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂದರೆ ಯಾಕಮ್ಮ ಇಷ್ಟೊಂದು ಡಿಸ್ಟರ್ಬ್ ಮಾಡ್ತೀಯಾ ಅಂತಾರೆ. ಮೊಬೈಲ್ ನೋಡ್ಬೇಕು ಅವರು, ಧಾರಾವಾಹಿ ನೋಡ್ಕೊಂಡು ಕೂತಿದ್ದಾರೆ ನೋಡಿ. ನೀವೇನು ಯೋಚನೆ ಮಾಡಿ. ಇದೊಂದು ತೊಳ್ಕೊಡಿ ಪ್ಲೀಸ್. ಹಾಗಾದ್ರೆ ಆ ಕಡೆ ಆ ಕಡೆ. ಹಾಂ, ಅದೇ ನೋಡಿ.
ಇಲ್ಲ.
ಹಾಂ, ಇದಾಯಿತು. ಈಗ ಇದು ಏನು ಗೊತ್ತಾ, ಆಲೂಗಡ್ಡೆ ಇರಲಿಲ್ಲ, ಹಾಗಾಗಿ ಬೀನ್ಸು ಮತ್ತು ಬದನೆಕಾಯಿ ಹಾಕಿದ್ದೀನಿ ಜೊತೆಗೆ, ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಪಾತ್ರೆಗಳು ತೊಳಸ್ತಾ
ನೋಡಿ, ಒಂದೇ ಒಂದು ಸ್ಪೂನ್ ತೊಳ್ಕೊಳ್ರಿ ಅಂದರೆ ಪಾತ್ರೆ ತೊಳಸ್ತಾಳೆ ಅಂತಾರೆ. ಏನು ಹೇಳೋದು ಗಾಯ್ಸ್ ನಮ್ಮ ಮನೆಯವ್ರಿಗೆ, ಏನು ಕೆಲಸನೂ ಮಾಡ್ಕೊಡಲ್ಲ ನನಗಂತೂ. ಓಕೆ, ಯಾವುದೋ ಒಂದು ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಬರುತ್ತಲ್ಲ, ಅದೊಂದೇ ಫೇವ್ರೇಟ್ ನಮ್ಮ ಮನೆಯವ್ರಿಗೆ. ಅದು ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ, 6 ಗಂಟೆಗೆ ಹಾಕೊಂಡ್ಬಿಡ್ತಾರೆ ಮತ್ತೆ ಟಿವಿನ. ಅದೊಂದು ಧಾರಾವಾಹಿ ನೋಡ್ಬಿಟ್ರೆ ಸಾಕು ಅವರಿಗೆ. ಆಮೇಲೆ ಇನ್ನೊಂದು ಯಾವ್ದು ನೋಡೋದು ನೀವು?
ನಾನೇನ ಬಿಡಲ್ಲ.
ನಾನಿನ್ನ ಬಿಡಲಾರೆ ನೋಡ್ತಾರೆ. ಆಸೆ ನೋಡಿ ಹೆಂಗೆ ಹೇಳ್ತಾರೆ. ಆದರೂ ಗಾಯ್ಸ್ ನೋಡಿ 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 ಹೆಂಗಾಗಿದೆ ನನ್ನ ಫಜೀತಿ ಅಂತ. ಇದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಬೇಜಾರಾಗ್ಬಿಡುತ್ತೆ. ಸರಿ ಗಾಯ್ಸ್, ಒಂದು ನಿಮಿಷ. ಏನು ಗೊತ್ತಾ ನೋಡಿ, ಹಸಿ ಅವರೆಕಾಳು ಸಾಂಬಾರು ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಆಲೂಗಡ್ಡೆ ಇರಲಿಲ್ಲ ಗಾಯ್ಸ್. ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಆಲೂಗಡ್ಡೆ ಹಾಕಿದ್ರೆ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ನೆಲಮಂಗ್ಲಕ್ಕೆ ಹೋಗಿ ಯಾರು ತರ್ತಾರೆ ಅತ್ಲಾಗೆ, ಇವತ್ತು ಒಂದಿನ ಹಾಗೆ ಮಾಡ್ತೀನಿ ಅಂತ ಹಾಗೆ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ನೋಡಿ, ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಒಂದು ವಿಶಿಲ್ ಕೂಗಿಸ್ಬಿಡ್ತೀನಿ, ಯಾಕಂದರೆ ಸ್ವಲ್ಪ ಕಾಳು ಬೇಯಬೇಕಲ್ವ, ಹಾಗಾಗಿ ಯಾವಾಗಲೂ ತಪ್ಪಲೆಲ್ಲೇ ಮಾಡ್ತಿದ್ದೆ, ಸ್ವಲ್ಪ ಬೇಜಾರಾಗೋಯ್ತು ಈ ಥರ ಎಲ್ಲ ಖಾರ ಎಲ್ಲ ಸಿಡ್ದೆಲ್ಲ, ಅದು ಬೇರೆ ಕ್ಲೀನ್ ಮಾಡಬೇಕಲ್ವಾ, ಹಾಗಾಗಿ ಕುಕ್ಕರಲ್ಲೇ ಮಾಡ್ತೀನಿ ಗೈಸ್. ನೋಡಿ ಬನ್ನಿ, ಸಾಂಬಾರು ಆದಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ನೋಡಿ ಗೈಸ್, ನಮ್ಮ ಮನೆಯವ್ರು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಲಿಕೊಂಡು ನೋಡ್ತಾರಿಲ್ಲ ನೋಡಿ. ಅದು ಏನೆಲ್ಲ ಏನು ನೋಡ್ತಿದ್ಯಾ? ಧಾರ ನೋಡಿ, ಧಾರಾವಾಹಿ ಶ್ರಾವಣ ಸುಬ್ರಹ್ಮಣ್ಯ ಇದಾಯ್ತಾ, ಅಡ್ವರ್ಟೈಸ್ ಬಂದಿರೋದಕ್ಕೆ ಇದು ಯಾವುದೋ ದಾರ ಇಟ್ಕೊಂಡು ಕೂತಿದ್ದಾರೆ ನೋಡಿ. ಹಿಂಗೆ ಏನೊಂದು ಕೆಲಸ ಮಾಡೋದಿಲ್ಲ, ಕುತ್ಕೊಳ್ಳೋದು, ಟಿವಿ ನೋಡೋದು. ಆಯ್ ಮಾಡ್ರಿ.
ಹಾಯ್.
ಹಾಂ ಆಯ್ತು, ಸರಿ ಮಾಡ್ರಿ. ಇನ್ನು ಅನ್ನ ಮುದ್ದೆ ಮಾಡಬೇಕು ಗಾಯ್ಸ್. ನೋಡಿ ಗಾಯ್ಸ್, ಸಾಂಬಾರು ರೆಡಿ ಆಗ್ತಾ ಇದೆ ನೋಡಿ, ರೆಡಿ ಆಗಿದೆ ಆಲ್ಮೋಸ್ಟು ನೋಡಿ.
ಸಾಂಬಾರು ರೆಡಿ ಆಗ್ತಾಯಿದೆ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಮತ್ತು ಹಾಗೇನೆ ನೋಡಿ, ಬೆಳಗ್ಗೆಗೆ ಇಡ್ಲಿಗೆ ಅಂತ ನೆನೆ ಹಾಕಿದ್ನಾ, ಅದನ್ನು ಬೇರೆ ರುಬ್ಕೋಬೇಕೀಗ. ಸಂಜೆ ಆಯಿತು ಅಂದರೆ ಎಷ್ಟು ಕೆಲಸ ಇರುತ್ತಲ್ವ ನೋಡಿ ಗೈಸ್. ಇದು ಉದ್ದಿನಬೇಳೆ ನೆನೆಸಿದ್ದೆ, ಉದ್ದಿನಬೇಳೆ. ಹಾಗೆ ಇದು ನೋಡಿ, ಇದೇನು ಗೊತ್ತಾ, ಅವರೆಕಾಳು ನೆನೆಸ್ಬಿಟ್ಟಿದ್ದೆ ಬೆಳಗ್ಗೆನೇ. ಒಂದು ನಿಮಿಷ ನೋಡಿ, ಅವರೆಕಾಳು ಸ್ವಲ್ಪ ನೋಡಿ, ಇದು ಸಾಂಬಾರಿಗೆ ಹಾಕಿದ್ನಾ, ಮಿಕ್ಕಿರೋದು ಸ್ವಲ್ಪ ನೋಡಿ ಇದು ನೆನೆಸಿದ್ದೀನಿ. ಇದ್ಕಿದ ಬೇಳೆ ಬೆಳಗ್ಗೆಗೆ ಇಡ್ಲಿಗೆ ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ ನೋಡಿ, ಇದು ಅಕ್ಕಿ ರೈಸ್ ನೆನೆಸಿದ್ದೀನಿ, ಇದು ಇಡ್ಲಿ ಅಕ್ಕಿ ನೆನೆಸಿದ್ದೀನಿ. ಇದನ್ನೆಲ್ಲ ಈಗ ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ ಇಡ್ಲಿಗೆ. ಅಷ್ಟೇ ಸಾಂಬಾರಾಗಿದೆ, ರೈಸ್ಗೆ ಇಟ್ಟಿದ್ದೀನಿ. ಮುದ್ದೆ ಒಂದು ಮಾಡಬೇಕು ಗೈಸ್. ಗೈಸ್ ಮುದ್ದೆಗೆ ಇಟ್ಟಿದ್ದೀನಿ, ಈ ಕಡೆ ರೈಸ್ ರೆಡಿ ಇದೆ, ಓ ಸಾಂಬಾರು ರೆಡಿ ಇದೆ. ಮತ್ತು ನೋಡಿ ಇಡ್ಲಿ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಕಲಿಸ್ಬೇಕು. ಹಾಗಾಗಿ ಊಟ ಮಾಡಿ ಲಾಗ್ ಕಂಟಿನ್ಯೂ ಮಾಡ್ತೀನಿ, ಆದರೆ ಇಲ್ಲ ಅಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಎಲ್ಲರೂ ಫುಲ್ ವಾಚ್ ಮಾಡಿ ಪ್ಲೀಸ್, ಯಾರು ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತೀನಿ. Thank you.